ಇಲ್ಲಿ ನನ್ನ ರಾಜಾಪುರ ಗ್ರಾಮದ ಅಪ್ಪ ಬೀರದೇವರ ಜಾತ್ರೆಗೆ ಬಂದಿರತಕ್ಕಂಥ ಯಾತ್ರಿಕರೇ,
ಅದ
ಅಪ್ಪ ಗುರುದೇವನ ಪರಮ ಭಕ್ತರೇ, ಬಹುತೇಕ ಈಗಾಗಲೇ ಎರಡೆರಡು ಸಂದ ಕೇಳಿ ಎಲ್ಲ ಜನ
ಹೋಗಿ ಬಿಟ್ಟಾದ್ರಿಪ್ಪ.
ಬಹುತೇಕ, ಯಾಕಂದ್ರೆ ಇದು ಸಂಸಾರದ ಎಲ್ಲ ಸಂಸಾರ ಕಾಯಕದ.
ಹೌದು.
ಮುಂಜಾನೆ ಎದ್ದು ಕೂಡಲೇ ಮತ್ತೆ ಅವ್ರವ್ರ ಕಾಯಕ ಮಾಡ್ಬೇಕಾಗ್ತದ.
ಕರೆಂಟ್ ಬರ್ತಾವ್ರಿಪ್ಪ ರಾತ್ರಿ ಕಡೆ.
ಹಾ, ಅದಕ್ಕೆ ಬಸವಣ್ಣವರು ಹಾ, ಅವ್ರದ್ದು ನೋಡಿ ಜರ ಕಲಿ ನಾಚ್.
ಬಹಳ ಹೈರಾಣ ಪರಿಸ್ಥಿತಿ ಅದ್ರಿ. ಹೌದು ಹೌದು. ನಮ್ ಕಡೆ ಹಗಲಾತ ಬರ್ತಾವು.
ಜೀವನದಾಗ ಮತ್ತೊಬ್ರಿಗೆ ಚುಚ್ಚಿ ಹೇಳೋದಕ್ಕಿಂತಲೂ ಜೀವನದಲ್ಲಿ ಅದನ್ನ ನಾವು ಮಾಡ್ಬೇಕಾಗ್ತೈತಿ.
9 ಗಂಟೆಗೆ ಬರ್ತಾವ ನಮ್ಮಲ್ಲಿ ಲೈಟ್.
ಹಾ, ಇಲ್ಲ ಇಂಥವ್ರು ನೋಡಿ ಅವ್ರಿಗೆ ಗೊತ್ತಾಗಿ ನಮ್ಮಲ್ಲಿ ಹಗಲಾತ್ ಕೂಡಾಕತ್ತಾರ.
ಹೌದು ಹೌದು.
ಬಹುತೇಕ ನಮ್ಮ ಸರ್ವಿಸ್ದಾಗ ನಾವು ಅವನಿಗೆ ಗೊತ್ತದ, 13 ವರ್ಷ ನಾವು ಇರ್ಲಕ್ಕಾಗಿ ರಾತ್ರಿ 2 ಗಂಟೆಗೆ ಲೈನ್ ಬರ್ತಿದ್ವು. ನಾವು ಅವಾಗ ಒಂದು ಡಗ್ಗ ಒಂದು ಜೋಡ್ ತಾಳ ತೊಗೊಂಡು ಹೋಗಿ 2 ಗಂಟೆಗೆ ಮೋಟ್ರ್ ಚಾಲೂ ಮಾಡ್ತಿದ್ದೆವು. ಅವ ತಾಳ ಹಾಕೋತ ಹಿಂದೆ ಹಾಡ್ತಿದ್ದ, ನಾವು ಡಗ್ಗ ಬಾರ್ಸೋತ್ ಮುಂದೆ ಹಾಡ್ತಿದ್ದೆವು. ಅದೇ ಪುಣ್ಯದಿಂದ ಇವತ್ತು ನಾವು ನಿಮ್ಮ ಊರಾಗ ಬಂದು ನಿಂತೇವು ರಾತ್ರಿನೇ.
ಹೌದು ಹೌದು
ಬಹುತೇಕ ಕೌದ್ಯಾಗ ಮತ್ತು ಚಾದರ್ದಾಗ ನಾವು ಡಗ್ಗ ತಾಳ ತೊಗೊಂಡು ತಿರುಗಾಡ್ತಿದ್ದೆವು. ಮಂದಿ ತಿರುಗಿ ವ್ಯಾನು ಕೊರವ್ಯಾರಂಗ ಹುಚ್ಚರಂಗ ಏನ್ ಬಾರ್ಸೋತ್ ಹೋಗ್ತಾವ ಹಿಂಗೆಲ್ಲ ನಮ್ಗೆ ಹತ್ತಿದ್ರು.
ಹೌದು
ಆದರೂ ಅದು ಏನು ಸಂಬಂಧ ಇಲ್ಲ, ಭಗವಂತನ ಒಲಿಮೆ ಆಗಕ್ಕೆ ಭಾಳ ಬೇಕಾಗಿಲ್ಲ. ಅವ ಒಮ್ಮ ಮನಸ್ಸು ಮಾಡಿಬಿಟ್ಟ ಅಂದ್ರೆ ಇದರ ಅಪ್ಪ ಆಗಬಹುದು. ಅದಕ್ಕಾಗಿ ಇರಲಿ, ಭಾಳ ಸಂತೋಷದ ಆತ್ಮೀಯ ಬಂದವಳು ತಾವು ನಾಲ್ಕೇ ಜನ ಕೂಡಿದ್ರು. ಯಾಕಂದ್ರೆ ಇದು ಸಿದ್ಧಟಿಗೆ ಊರ, ಇಲ್ಲೆಲ್ಲ ಸತ್ಯ ಶರಣರ ಸಿದ್ಧರ ವಾಸ. ಅದಕ್ಕಾಗಿ ಒಂದು ಸಿದ್ಧರ ಇತಿಹಾಸವನ್ನು ತಮ್ಮ ಮುಂದೆ ಸಂಜೆ 10:30 ಗಂಟೆ ಹಿಡ್ಕೊಂಡು ಭಾಳ ಒಳ್ಳೆಯ ವಿಷಯ ತಾವು ನಮಗನಿಸ್ತದ. ಬಹುತೇಕ ನಾವು ಈ ಶ್ರಾವಣ ಮಾಸ ಭಾಳ ಮಾಡಿಲ್ಲ ಅಂದರೂ ಒಂದು ಇದು 13ನೇ ಕಾರ್ಯಕ್ರಮ.
ಹೌದು.
13 ಕಾರ್ಯಕ್ರಮ ಈ ವಾರ 2 ವಾರದಾಗ ಖರೇ ಜನ ಇದಕ್ಕಿಂತಲೂ ರಗಡು ಕೂಡ್ಯದ, ಇಲ್ಲತ್ತೇನು ಹಿಂಗೇನಿಲ್ಲ. ಇಲ್ಲಿ 10 ಪಟ್ಟು ಕೂಡ್ಯದ ಜನ. ಆದ್ರ ಅಲ್ಲಿ ಜನ ಹೆಂಗಂದ್ರ ನಂಬುದು ಕೇಳೋರು ಯಾರೂ ಇದ್ದಿದ್ದಿಲ್ಲ, ಅವ್ರದ್ದು ನಾವು ಕೇಳಕ್ ಹೋದಂಗಾಗಿತ್ತು.
ಹೆಂಗ್ರೀಪ? ಹೌದು ಹೌದು
ಅವ್ರು ತಮಗಾಗೆ ತಾವು ತಾಂದಲಿ ಮಾಡ್ತಿರ್ತಿರು, ಮತ್ತು ನಾವು ಅವ್ರದ್ದೇ ನೋಡ್ಕೋತ ಹೊತ್ತು ಉಣತನ ಸುಮ್ಮ ಕಲ್ಲವು ಮಲ್ಲವು ಮಾಡಿ ಇನ್ನು ಅನಿವಾರ್ಯ ಹೋಗಿರ್ತೇವೆ, ಮಂಗಳಾರತಿ ಮಾಡ್ಕೊಂಡು ಬಂದೆವು. ಆದರೂ ಇಲ್ಲಿ ನಮ್ಮ ರಾಜಾಪುರ ಗ್ರಾಮದಲ್ಲಿ ನನ್ನ ಬೀರದೇವರು ಪರಮ ಭಕ್ತರು ತಾವೆಲ್ಲ ಕೇಳೋಗೋಸ್ಕರವಾಗಿ ನಮ್ಮನ್ನು ಅಲ್ಲಿನಿಂದ ಇಲ್ಲಿಗೆ ಕರೆಸಿಕೊಂಡಿದ್ದೀರಿ. ತಮಗೆಲ್ಲರಿಗೂ ಇದು ಬೆಳಗಿನ ಜಾವದ ಶುಭ ಸಂದೇಶ. ನಮಸ್ಕಾರ ಆತ್ಮೀಯ ಬಂಧುಗಳೇ ತಮ್ಮೆಲ್ಲರಿಗೆ.
ಹೌದು.
ಹುಡುಗ ಒಂದು ಪದ್ಯ ಹಾಡ್ದ, ಗುರುವಿನ ಗುಟ್ಟ ತಿಳಿದವನ ಹೆಸರೆಷ್ಟ, ಅವನಿಗಂದಾರೋ ಜಾಣ, ದೇವರ ಭಕ್ತಿ ಮಾಡಿ ದೇವರನಿಸಿಕೊಂಡು ಅರಕೇರಿ ಸಿದ್ದಣ್ಣ.
ಹೌದ.
ಬಹುತೇಕ ತಮಗೆಲ್ಲ ಗೊತ್ತಿದ್ದ ವಿಷಯ ನಾನು ಅನುಭವಕ್ಕೆ ತರಲಾಕತ್ತೀನಿ. ಯಾಕಂದ್ರೆ ಅರಕೇರಿ ಸಿದ್ದಪ್ಪ ಮಹಾರಾಜ್ ಅಂದ್ರ ಅಮೋಘ ಸಿದ್ಧನ ಮರಿ ಮೊಮ್ಮಗ.
ಹೌದ.
ಇಲ್ಲಿ ಹ್ಯಾಂಗ ನಮ್ಮ ಬೀರದೇವ್ರ ಪಟ್ಟದ ಪೂಜಾರಿಗಳದಿರಿ, ಹಂಗ ಅಮೋಘ ಸಿದ್ಧನ ಮರಿ ಮೊಮ್ಮಗ ಇವ ಸಿದ್ದಪ್ಪ ಮಹಾರಾಜ. ಬಹುತೇಕ ಉಂಡೂಟ ಕನಸು ಹೇಳವ ಅವ ಪುಣ್ಯಾತ್ಮ. ಅವನ ಮನಸ್ಸಿನಾಗ ಒಮ್ಮೆ ಇಚ್ಛಾ ಮಾಡ್ದ. ಏನು ಇಚ್ಛಾ ಮಾಡ್ದಂದ್ರ, ಗುಡ್ಡದಾಗ ಜಾತ್ರೆ, ಚಟ್ಟಿ ಜಾತ್ರೆ ನಿರ್ಮಾಣ ಮಾಡ್ಬೇಕು.
ಏನ್ ಮಾಡ?
ಅಮೋಘ ಸಿದ್ಧನ ಜಾತ್ರೆ.
ಹೌದ.
ಅಮೋಘ ಸಿದ್ಧನ ಜಾತ್ರೆ, ಮಾದಣ್ಣ ಮಲಕಾರ ಸಿದ್ಧನ ಬೆಟ್ಟಿ ಕೂಡಿಸ್ಬೇಕು. ಪಲ್ಲಕ್ಕಿ ಕೂಡಿಸಿ ಬಂದ ಭಕ್ತರಿಗೆಲ್ಲ ತುಪ್ಪ ಕರಿಗಡಬ ಊಟಕ್ಕೆ ಇಡ್ಬೇಕಂತೇಳಿ ವಿಚಾರ ಮಾಡಿಕೊಂಡು ಸಿದ್ದಪ್ಪ ಮಹಾರಾಜ್, ಈ ಸದ ಚಟ್ಟಿ ಜಾತ್ರೆ ಬರ್ತೀರಲ್ಲ ನೀವು ಅರಕೇರಿ ಗುಡ್ಡಕ್ಕ, ಇದು ಪ್ರಥಮದಲ್ಲಿ ಈ ಚಟ್ಟಿ ಜಾತ್ರೆ ಮಾಡಿದವರು ಅರಕೇರಿ ಸಿದ್ದಪ್ಪ ಮಹಾರಾಜರು.
ಹೌದ.
ಇದನ್ನ ನಿರ್ಮಾಣ ಮಾಡಿದವರು ಅರಕೇರಿ ಸಿದ್ದಪ್ಪ ಮಹಾರಾಜರು. ಚಟ್ಟಿ ಜಾತ್ರೆ ನಿರ್ಮಾಣ ಮಾಡಿದ್ರು. ಬಂದ ಭಕ್ತರಿಗೆಲ್ಲ ತುಪ್ಪ ಕರಿಗಡಬದ ಊಟಿಟ್ರು. ಥೋಡೆ ಮಂದಿಗೆ ತುಪ್ಪ ಸಿಕ್ತು, ಥೋಡೆ ಮಂದಿಗೆ ತುಪ್ಪ ಸಿಗ್ಲಿಲ್ಲ. ಅವಾಗ ಸಿದ್ದಪ್ಪ ಮಹಾರಾಜ ತಿಳ್ಕೊಂಡ, ಥೋಡೆ ಮಂದಿಗೆ ಗಂಗಳದಾಗ ಕರಿಗಡಬ ನೀಡಿ ತುಪ್ಪ ಹಾಕದೆವು, ಕರೆ ಇನ್ನ ಥೋಡೆ ಮಂದಿ ಪಂಕ್ತಿ ಅಟ್ಟೆ ಉಳ್ದದ, ಹೆಂಗ್ ಮಾಡಬೇಕು, ಇದು ಅಪಮಾನ ಆಗುವಂತ ಪ್ರಸಂಗ ಬತ್ತಲ್ಲ ಅಂತೇಳಿ ಸಿದ್ದಪ್ಪ ಮಹಾರಾಜ ಕಣ್ಣಾಗ ನೀರು ತಂದ. ಮುತ್ಯ ಅಂಶಿದ್ದಗತನ, ಹೇ ಭಗವಂತ, ನಿನ್ನ ಸಲುವಾಗಿ ನಿನ್ನ ಜಾತ್ರೆ ತಯಾರು ಮಾಡ್ದ, ಬಂದ ಭಕ್ತರಿಗೆ ಅರ್ಧ ಮಂದಿಗೆ ಪಂತ್ಯಾಗ ತುಪ್ಪ ಆಯ್ತು, ಅರ್ಧ ಮಂದಿಗೆ ತುಪ್ಪ ಕಡಿಮೆ ಬಿತ್ತು. ಇಲ್ಲಿ ಅರ್ಧ ಮಂದಿಗೆ ತುಪ್ಪ ಕಡಿಮೆ ಬಿದ್ದದಂದ್ರೆ ಇದು ನನ್ನ ಅಪಮಾನ ಆಗ್ತದ, ನನಗೆ ಅವಮಾನ ಆಗ್ತದ ಅಂದಾಗ, ಇದಕ್ಕೆ ಏನು ಮಾಡ್ತೀನಿ ನೋಡು ಸಿದ್ಧ, ಇದು ಮಾನ ಅಪಮಾನ ನಿಂದೆ ಅಂಥೇಳಿ ಆ ನೀರು ತರುವಂತ ಬಿಂದಿಗೆ ತಗೊಂಡು, ಈಗ ಅಮೋಘಸಿದ್ಧನ ಗುಡಿ ಹಿಂದೆ ಬಾವಿ ಅದ, ನೀವೆಲ್ಲ ನೋಡಿರಿ.
ಹೌದು.
ಆ ಬಾವ್ಯಾಗ ಹೋಗಿ ಅಮೋಘಸಿದ್ಧನ ಧ್ಯಾನ ಮಾಡ್ಕೊಂಡು ಆ ಬಾವ್ಯಾಗ ಆ ಬಿಂದಿಗೆ ತಗೊಂಡು ನೀರು ತುಂಬಿಕೊಂಡು ಬಂದು ಅರ್ಧನೇ ಹಾಕದ್ರಿಪ್ಪ ತುಪ್ಪ, ಇನ್ನ ಅರ್ಧ ಮಂದಿ ಹಂಗೆ ಕೂತಾರ ತುಪ್ಪ ಹಾಕ್ರಿ ಅಂದಾಗ, ಅದೇ ಸಿದ್ದಪ್ಪ ಮಹಾರಾಜ್ ಅಮೋಘಸಿದ್ಧನ ಧ್ಯಾನ ಮಾಡಿ ಬಾವ್ಯಾನ ನೀರು ತಂದು ಆ ತುಪ್ಪದಾಗ ನೀರು ಹಾಕಿದ್ರ ಆ ಅಮೋಘ ಸಿದ್ಧನ ಆಶೀರ್ವಾದದಿಂದ ನೀರು ಹೋಗಿ ತುಪ್ಪ ಆಗಿ ಕೂತಿತ್ತ ಗಂಗಳ ತುಂಬ. ಬಂದ ಭಕ್ತರದೆಲ್ಲ ಎಲ್ಲರೂ ಊಟ ಮಾಡಿದ್ರು.
ಹೌದು ಹೌದ್ರಿಪ್ಪ. ಹಲೋ ಹಲೋ.
ಮುಂದ ಈ ಚಟ್ಟಿ ಜಾತ್ರೆ ನಿರ್ಮಾಣ ಮಾಡಿದವರು, ಇದು ಇಲ್ಲಿವರೆಗೆ ತಂದವರು ಇದು ಅರಕೇರಿ ಸಿದ್ದಪ್ಪ ಮಹಾರಾಜರು. ನಿಮ್ಮ ಮುಂದೆ ಈ ಮಾತು ಯಾಕೆ ಹೇಳ್ತೀನಂದ್ರ, ಸಿದ್ದಪ್ಪ ಮಹಾರಾಜರು ಬಹಳ ಸತ್ತೋಳು ಶರಣರವರೆಲ್ಲ.
ಯಾಕ್ರಿಪ್ಪ?
ಒಮ್ಮೆ ಇಲ್ಲಿ ನಿಮ್ಮ ಬೆಳಗಾವಿ ಜಿಲ್ಲಾ ಶೇಗಿ ಹುಣಸಿ ಅಂತೇಳಿ ಬರ್ತೈತಿ, ತಮಗೆಲ್ಲ ಗುರ್ತದ. ಶೇಗಿ ಹುಣಸ್ಯಾಗ ಒಮ್ಮ ಬಬಲಾದಿ ಸದಾಶಿವ ಮುತ್ಯಾರ ಬಂದಿರಂತ. ಎಲ್ಲಿಗೆ? ಶೇಗಿ ಹುಣಸಿಗೆ ಬಬಲಾದಿ ಸದಾಶಿವ ಮುತ್ಯ ಬಂದಿರು. ಕೇಳ್ರಿ, ಬಹಳ ಒಳ್ಳೆ ಮಾತದ ಇದು. ಬಹುತೇಕ ಜೀವನದಾಗ ಮತ್ತೆ ಯಾರು ಹೇಳಿಕ್ಕಿಲ್ಲ.
ಹೌದು.
ಶೇಗಿ ಹುಣಸಿಗೆ ಬಂದ್ರು. ಆಗಿನ ಸಾಧುಗಳು, ಆಗಿನ ಮಹಾತ್ಮರು ಬರ್ಬೇಕಾದ್ರ ಈಗಿನ ಸಾಧುಗಳು ಒಂದು 10,000 ದಕ್ಷಿಣ ಕೊಡ್ತಿದ್ನಂದ್ರ ಅವನ ಮನೆಗೆ ಹೋಗ್ತಾವ ಸೀದಾ ಸ್ಕಾರ್ಪಿಯೋ ಬೊಲೆರೋ ಗಾಡಿ.
ಹೌದು.
ಹೌದು ಹೌದ್ರಿಪ್ಪ.
ಆದ್ರ ಆಗಿನ ಮಹಾತ್ಮರು ಹಂಗೆ ಇದ್ದಿದ್ದಿಲ್ಲ. ಅವರು ಮೊದಲು ಊರಿಗೆ ಬಂದ್ರಂದ್ರ ಊರ ಹನುಮಂತ ದೇವ್ರ ಗುಡಿ ಕಟ್ಟಿ ಕೂತ್ರಂದ್ರ ಯಾರು ಭಕ್ತರು ಬಂದು ಕರ್ಕೊಂಡು ಹೋಗ್ತಾರ ಅವಾಗ ಅವ್ರ ಮನೆಗೆ ಹೋಗ್ತಿರು. ಈಗಿನ ಸಾಧುಗಳು ಗತ್ಲೆ ಸೀದಾ ಡೈರೆಕ್ಟರ್ ಮನೆಗೆ ಹೋಗ್ತಿದ್ದಿಲ್ಲ.
ಹೌದ್.
ಅವಾಗ ಬಬಲಾದಿ ಸದಾಶಿವ ಮುತ್ಯ ಬಂದ ಶೇಗಿ ಹುಣಸ್ಯಾಗ ಹನುಮಂತ ದೇವ್ರ ಗುಡಿಯಾಗ ಕೂತ. ಊರನವ್ರೆಲ್ಲ ತಿಳ್ಕೊಂಡ್ರು, ಬಬಲಾದಿ ಸದಾಶಿವ ಮುತ್ಯ ಬಂದ ನಡ್ರಿ ಅಂತೇಳಿ ಅವನಿಗೆಲ್ಲ ಹೋಗಿ ನಮಸ್ಕಾರ ಮಾಡೋರು, ಎಲ್ಲಾರು ತಮ್ಮ ತಮ್ಮ ಮನೆ ಕಡೆಗೆ ಹೋಗೋರು, ನಮಸ್ಕಾರ ಮಾಡೋರು, ದಕ್ಷಿಣ ಕೊಡೋರು, ಎಲ್ಲಾರು ತಮ್ಮ ತಮ್ಮ ಮನೆ ಕಡೆಗೆ ಹೋದ್ರು. ಆಗಿನ ಟೈಮದಾಗ ಆ ಊರಾಗ ಪಂಚಾಳ ಬಡಿಗೆ ಅಂತೇಳಿ ಒಬ್ಬ ಬಡಿಗೆ ತಿಳ್ಕೊಂಡ ಎಲ್ಲಾರು ಬರ್ತಾರ, ಸದಾಶಿವ ಮುತ್ಯ ನಮಸ್ಕಾರ ಮಾಡಿ ಅಟ್ಟೆ ಹೋಗ್ತಾರ. ಆದ್ರ ನಾ ನಮ್ಮ ಮನೆಗೆ ಕರ್ಕೊಂಡು ಹೋಗಿ ಮುತ್ಯರಿಗೆ ಪ್ರಸಾದ ಮಾಡಿಸ್ಬೇಕು, ನನ್ನ ಮನ್ಯಾಗ ಪಾದ ಹಾಕಿಸ್ಕೋಬೇಕಂತ ಹೇಳಿ ಹಿಂಗೆ ವಿಚಾರ ಮಾಡ್ದ. ವಿಚಾರ ಮಾಡಿ ಮುತ್ಯಾಗ ಹೋಗಿ ನಮಸ್ಕಾರ ಮಾಡಿ ತಾನೆ, ಯಪ್ಪ ಗುರುನಾಥ, ನಮ್ಮ ಮನ್ಯಾಗ ಬಂದು ಪಾದ ಹಾಕಿ ನೀವು ಪ್ರಸಾದ ಮಾಡ್ಬೇಕಂದಾಗ ಅವಾಗ ಬಬಲಾದ ಸದಾಶಿವ ಮುತ್ಯ ಅಂದ, ಯಾಕಲ್ಲ ಮಗನ ಬಡಿಗೆ ಬರ್ತೇವ್ ನಡಿ ಅಂತೇಳಿ ಬಡಿಗೆ ಮುಂದ ಮುತ್ಯರ ಹಿಂದ ಮನೆಗೆ ಹೋದ್ರು. ಹೋದ ಬಳಕ ಬಡಿಗೆನ ಮನ್ಯಾಗ ಕರ್ಕೊಂಡು ಪಾದ ಪೂಜೆ ಮಾಡ್ದ, ಮುತ್ಯರಿಗೆ ಪ್ರಸಾದ ಮಾಡಿಸ್ದ, ದಕ್ಷಿಣ ಕೊಟ್ಟ. ಅವಾಗ ಮುತ್ಯರ ತರ, ಬಡಿಗೆ ನಾ ಇನ್ನು ಬರ್ತೀನಿ, ನನಗೆ ಹೋಗಕ್ಕೆ ಮುಂದೆ ಸಮಯ ಇಲ್ಲ ಅಂತೇಳಿ ಸದಾಶಿವ ಮುತ್ಯ ಒಳಗಿಂದ ಹೊರಗೆ ಬಂದ. ಮನಿ ತಲಬಾಕಲು ಬಿಟ್ಟು ನಾಲ್ಕು ಮಾರ ಹೊರಗೆ ಬಂದ ನಿತ್ತ. ಅವಾಗ ಒಂದು ಮಾತ ತಾನ, ಏನತಾನ, ಏ ಮಗನ ಬಡಿಗ್ಯಾ, ಒಂದು ಮಾತದ ಕೇಳ್ತೇನು?
ಏನಂತಾನ್ರಿಪ್ಪ?
ಹೇಳಪ್ಪ, ಏನದ? ಏನಿಲ್ಲ ಮಗನ, ನಿನಗ ಜೀವನದಾಗ ನಿನ್ನ ಜೀವನದಾಗ ಒಂದು ಆತಂಕದಲ್ಲೋ ಅಂದ್ರಂತ. ಯಪ್ಪ ಏನದ ಅಂತ ಆತಂಕ? ಏನಿಲ್ಲ ಮಗನ, ಹಗಲ ಬಾರಾಕ ಉಗಾದಿ ಹಬ್ಬದ ದಿನ ನಿನ್ನ ಮನೆಗೆ ಬೆಂಕಿ ಹತ್ತದ.
ಹೌದಾ?
ಹಗಲ ಬಾರಾಕ ನಿನ್ನ ಮನೆಗೆ ಉಗಾದಿ ಹಬ್ಬದ ದಿನ ಬೆಂಕಿ ಹತ್ತದ ಅಂದಾಗ ಬಡಿಗೆ ಅಂದ, ಎಷ್ಟಂದ ಸದಾಶಿವ ಮುತ್ಯ ಹೋದ. ಬಡಿಗೆ ಕಣ್ಣಾಗ ನೀರು ತಂದು ಬಡಿಗೆ ಬಡಿಗೆ ಹೆಂಡತಿ ಅಳ್ಳಕತ್ತರು. ಯಾಕ? ಬಬಲಾದಿ ಸದಾಶಿವ ಮುತ್ಯ ಮೊದಲೇ ಕರಿ ನ್ಯಾಲಿಗೆ ವದಾನ, ಋಷಿ ಆಡಿದ ಮಾತ ಹುಷಿ ಎಂದು ಜಗತ್ತದೊಳಗೆ ಹೋಗಿಲ್ಲ ತಿಳ್ತಾರ. ಅವ್ರು ಆಡಿದ ಮಾತ ಹ್ಯಾಂಗ ಹುಷಿ ಹೋಗ್ತದ, ನನ್ನ ಮನೆಗೆ ಬೆಂಕಿ ಹತ್ತದಲ್ಲ ಅಂತೇಳಿ ಅಳ್ಳಕೋತ್ ಕೂತ. ಇಟ್ಟ ಎರಡದೇ ಒಂದಿನ ಹೋಯ್ತು, 2 ದಿನ ಹೋಯ್ತು, 3 ದಿನ ಹೋಯ್ತು, 6-7 ದಿವಸ ಬಡಿಗೆ ತನ್ನ ಮನ್ಯಾಗ ಉಪವಾಸ ಮಾಡ್ಕೊಂಡ ಗಂಡ ಹೆಂಡತಿ. ಅವಾಗ ಮುಂದ 6-7 ದಿವಸ ಆದ ಬಳಕ ನಮ್ಮ ಅರಕೇರಿ ಸಿದ್ದಪ್ಪ ಮಹಾರಾಜರು ಅವರು ಲೋಕ ಸಂಚಾರಕ್ಕಾಗಿ ತಿರುಗಾಡ್ಕೋತ ಹೊಂಟಿರು. ಅವರು ಸೀಗಿ ಹುಣಸಿಗೆ ಹೆಂಗ್ ಬಬಲಾದಿ ಸದಾಶಿವ ಮುತ್ಯ ಬಂದಿದ ಹಾಗೂ ಬಂದು ಊರು ಹಣಮಂದಿ ಅವ್ರು ಗುಡ್ಯಾಗ ಕೂತ್ರು. ಊರಾನವ್ರೆಲ್ಲ ಅಂಜಾಳಕತ್ರು. ಯಾಕ?
ಯಾಕ್ರಿಪ್ಪ?
ಮೊನ್ನೆ ಸದಾಶಿವ ಮುತ್ಯ ಬಂದಾನ, ಬಡಿಗೆ ಅವನು ಮನಿಗೆ ಕರ್ಕೊಂಡು ಹೋಗೋಣ, ಅವನ ಮನಿಗೆ ಬೆಂಕಿ ಹತ್ತಲಿ ಅಂದಾನ. ಅಕಸ್ಮಾತ್ ಇವನಿಗೆ ನಾವು ಮನಿಗೆ ಕರ್ಕೊಂಡು ಆದ್ರೆ ಇವ ಏನಾರ ಅಂದ್ರೆ ಹೆಂಗ?
ಹೌದು ಹೌದು.
ಊರನ ಮಂದಿ ಅವ್ರಿಗೆ ಸಾಮಾಡ್ಲಕ್ ಅಂಜಾಳಕತ್ತು. ಹೋಗೋರು ದೂರಿಂದ ನಮಸ್ಕಾರ ಮಾಡೋರು, ದಕ್ಷಿಣ ಇಡೋರು ಎಲ್ಲಾರು ತಮ್ಮ ತಮ್ಮ ಮನೆ ಕಡೆ ಹೋಗಿ ಬಿಡ್ಲಕತ್ರು. ಈ ಸುದ್ದಿ ಬಡಿಗ್ಯಾಗ ಬಡಿಗ್ಯಾನ ಹೆಂಡತಿ ಗೊತ್ತಾಯ್ತು. ಬಡಿಗೆ ಆತಾನ, ಏಯ್ ಏಯ್ ಅಂದ ಹೆಂಡತಿಗೆ. ಯಾಕ್ರಿ ಅಂದಳು. ಏನಿಲ್ಲ, ನಮ್ಮ ಊರಿಗೆ ಅರಕೇರಿ ಸಿದ್ದಪ್ಪ ಮಹಾರಾಜರು ಬಂದಾರಂತ, ಅವ್ರಿಗೆ ನಮ್ಮ ಮನೆಗೆ ಕರ್ಕೊಂಡ್ ಬರ್ತೀನಿ, ಎದ್ದು ಪ್ರಸಾದ ಮಾಡಂದಾಗ ಆಕಿ ಅತ್ತಾಳ, ಪುಣ್ಯಾತ್ಮ, 6-7 ದಿವಸದ ಹಿಂದೆ ಬಂದು ಬಬಲಾದಿ ಸದಾಶಿವ ಮುತ್ಯ ನಿನ್ನ ಮನಿ ಬೆಂಕಿ ಹತ್ತದ ಅಂತ ಹೇಳಿ ಹೋಗ್ಯಾನ. ಇವನು ಬಂದ ಅಕಸ್ಮಾತ್ ಏನಾರ ಅಂದಂದ್ರ ಬ್ಯಾಡ ಮಾರಾಯ, ನಮ್ಮ ಮನಿಗೆ ಕರ್ಕೊಂಡ್ ಬರಬೇಡ ಅಂದಳು. ಅವಾಗ ಅವ ಅತ್ತಾನ, ನೋಡು ನಮ್ಮ ಪ್ರಾರಬ್ಧ ಭೋಗದೊಳಗ, ಹೇಯ್ ನಮ್ಮ ಪ್ರಾರಬ್ಧ ಭೋಗದೊಳಗೆ ಏನಿದ್ದಿದ್ದು ಅಳಕಸಕ್ ಸಾಧ್ಯ ಇಲ್ಲ. ಯಾವಾಗ ಮುತ್ಯ ಅಂದಾನಲ್ಲ ಅದು ಇದ್ದಕ್ಕಿದ್ದಂಗೆ ಆಗ್ಲಿ, ನಮ್ಮ ಹಣಿ ಬರದ ಏನದಾಗ್ಲಿ, ನೀ ಎದ್ದು ಬಾ ಅಂತ ಹೇಳಿ ಅವಾಗ ಎದ್ದು ಮಡದಿಗೆ ಎಬ್ಬಿಸಿ ಅಡುಗೆ ಮಾಡ್ಲಕ್ಕೆ ಹಚ್ಚದ. ಹೋಗಿ ಮನೆಗೆ ಆ ಮಹಾರಾಜರಿಗೆ ಕರ್ಕೊಂಡು ಬಂದ. ಅವಾಗ ಮಹಾರಾಜರಿಗೆ ಮಣಿ ಮ್ಯಾಲ ಕುಂದ್ರಿಸಿ ಪಾದ ಪೂಜೆ ಮಾಡಿಕೊಂಡು ಪ್ರಸಾದ ಮಾಡಿಸಿ ದಕ್ಷಿಣ ಕೊಟ್ಟ. ಅವಾಗ ಮಹಾರಾಜರು ಎದ್ದು ಹೊರಗೆ ಬಂದು ಎಲ್ಲಿ ಬಬಲಾದಿ ಸದಾಶಿವ ಮುತ್ಯ ಯಾ ಅಂಗಳದೊಳಗ ನಿತ್ತು ನಿನ್ನ ಮನೆಗೆ ಉಗಾದಿ ಹಬ್ಬದಿನ ಬೆಂಕಿ ಹತ್ತದ ಹೇಳಿ ಹೋಗ್ಯಾನಲ್ಲ, ಅದೇ ಜಾಗದಾಗ ಬಂದು ಸಿದ್ದಪ್ಪ ಮಹಾರಾಜರು ನಿಂತರು. ಬಡಿಗೆನ ಹೆಂಡತಿ ಬಾಗಲ ಮುಂದೆ ನಿಂತು ಕಣ್ಣು ತುಂಬ ನೀರು ತಂದು ಅಳ್ಳಕತ್ರು.
ಹೌದ.
ಅವಾಗ ಕೇಳ್ತಾನ ಸಿದ್ದಪ್ಪ ಮಹಾರಾಜ, ಯಾಕೋ ಬಡಿಗೆ ಮಗನ ಮನೆಗೆ ಮಹಾತ್ಮರು ಬಂದಾರಂದ್ರ ಅಳ್ತಾರೇನು ಮಗನ, ಏನಾಗ್ಯದ ಯಾಕೆ ಅಳ್ಳಕತ್ತೀರ ಅಂದಾಗ, ಯಪ್ಪ ನೀ ಬಂದಿ ಅಂತ ನಮಗೆ ದುಃಖ ಆಗಿಲ್ಲ, 6-7 ದಿವಸದ ಹಿಂದ ಬಬಲಾದಿ ಸದಾಶಿವ ಮುತ್ಯ ಬಂದಿದ, ನಿನ್ನ ಮನಿ ಬೆಂಕಿ ಹತ್ತದ ಅಂತ ಹೇಳಿ ಹೋಗ್ಯಾನ, ಅದಕ್ಕಾಗಿ ನಮಗೆ ದುಃಖ ಆಗ್ಯದ, ಅದಕ್ಕಾಗಿ ಅಳ್ಳಕತ್ತೀವಿ ಅಂದಾಗ ಅವಾಗ ಸಿದ್ದಪ್ಪ ಮಹಾರಾಜ ಏನ್ ಅನ್ಬೇಕ್ರಿ?
ಏನಂದೀಪ?
ಅವಾಗ ಸಿದ್ದಪ್ಪ ಮಹಾರಾಜ ಅಂದ, ಮಗನ ಅವ್ರು ಹೇಳಿದ ಕರೇನೆ ಅದ ಅಂದ.
ಹೌದೌದು.
ಅವ್ರು ಹೇಳಿದ ಕರೇನೆ ಅದ, ಕರೇನೆ ಅದ ಯಪ್ಪ, ಹ್ಯಾಂಗ ಇದು? ಮಗನ ಅವ್ರು ಯಾಕೆ ನಿನ್ನ ಮುನ್ಸೂಚನೆ ಹೇಳ್ಯಾರಂದ್ರ, ನಿನ್ನ ಮನೆಗೆ ಉಗಾದಿ ಹಬ್ಬದ ದಿನ ಬೆಂಕಿ ಹತ್ತದ, ನಿನ್ನ ಮನ್ಯಾಗ ಇಟ್ಟಿರ್ತಕ್ಕಂಥ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಒಯ್ದು ನೀನು ಮತ್ತೊಂದು ಬ್ಯಾರೆದವ್ರ ಮನ್ಯಾಗ ಇಡು ಅಂತೇಳಿ ಮುಂದಿನ ಸೂಚನೆ ಕೊಟ್ಟಾರ ಮಗನ. ಆದ್ರೆ ಅವ್ರು ಹೇಳಿದ್ದು ತಪ್ಪಲ್ಲ ಅಂದ್ರೆ ಯಾವ ಸಾಧುಗಳು ಕರ್ಸ್ಕೋತಾರ ಹಿಂಗಂದ್ರ?
ಹೌದೌದು. ಯಾರಿಗೆ ಕರ್ಕೊ?
ಯಾರು ಭಕ್ತರು ಕರ್ಸ್ಕೋತಾರ ಈ ಸಾಧುಗಳಿಗೆ? ಇಲ್ಲ ಇಲ್ಲ. ಅವಾಗ ಸಿದ್ದಪ್ಪ ಮಹಾರಾಜ್ ಹೇಳ್ತಾರ, ಮಗನ ಅವ್ರ ಅಂದಾರತ್ತ ಕೆಟ್ಟ ತಿಳ್ಕೊಬೇಡ, ತಪ್ಪು ತಿಳ್ಕೊಬೇಡ ಮಗನ, ಅವ್ರು ಹೇಳಿದ್ದ ಕರೆಯದ, ಯಾಕ ಕೇಳಂದ, ಯಾಕೆ ಹೇಳಪ್ಪ ಅಂದ.
ಯಾಕ್ರಿಪ್ಪ?
ಮಗನ ನೀ ಹಿಂದಿನ ಜನ್ಮದೊಳಗ ನೀನು ಮನುಷ್ಯಾಗಿ ಹುಟ್ಟಿ ಬಂದಿದ್ದಿ, ನೆರವಲ್ದವ ಜ್ವಾಳ ಕೊಯ್ದು ಗೂಡು ಒಟ್ಟಿದ್ದ, ಅವನ ಗೂಡಿಗೆ ನೀನು ಬೆಂಕಿ ಇಟ್ಟಿದ್ದಿ ಮಗನ, ಅದೇ ಜನ್ಮದೊಳಗೆ ಇಟ್ಟಿದ್ದ ಬೆಂಕಿ ಈ ಜನ್ಮದಾಗ ಉಗಾದಿ ಹಬ್ಬದ ದಿನ ನಿನ್ನ ಮನೆಗೆ ಬೀಳ್ತದ ಮಗನ ಅಂತ ಹೇಳ ಅರಿಕೆರೆ ಸಿದ್ದಪ್ಪ ಮಹಾರಾಜ.
ಹೌದೌದು.
ಹಿಂದಿನ ಜನ್ಮದಾಗ ಇಟ್ಟಿದ್ದು ಬೆಂಕಿ ಈ ಜನ್ಮದಾಗ ನಿನ್ನ ಮನೆ ಬೀಳ್ತದ ಅಂದಾಗ, ಯಪ್ಪ ನಾ ಹ್ಯಾಂಗ್ ಮಾಡ್ಲಿ ಅಂದ. ಮಗನ ಅಳಬೇಡ, ಕರಿಬೇಡ, ದುಃಖ ಮಾಡಬೇಡ, ನಿನ್ನ ಮನೇನ ಸಾಮಾನು ಒಯ್ದು ಮತ್ತೊಬ್ಬರ ಮನ್ಯಾಗ ಇಡಬೇಡ, ನಿನ್ನ ಮನೆಗೆ ಬೆಂಕಿ ಹತ್ತಿದ ತಕ್ಷಣ ಮುಮ್ಮೆಟ್ಟ ಗುಡ್ಡದ ಕಡೆ ಮುಖ ಮಾಡಿ ಸಿದ್ಧಾಂತ ಕೂಗಿ ಬಿಡು, ನಿನಗೆ ಮಳಿ ಕೊಟ್ಟು ನಿನ್ನ ಮನೆ ಬೆಂಕಿ ಆರಿಸ್ತೀನಿ ಅಂತ ಹೇಳ್ದ ಅರಿಕೆರೆ ಸಿದ್ದಪ್ಪ ಮಹಾರಾಜ್. ನಿನ್ನ ಮನೆ ಬೆಂಕಿ ಆರಿಸ್ತೀನಿ ಅಂತ ಹೇಳ್ದ.
ಹೌದು ಹೌದು.
ಮುಂದೆ ಉಗಾದಿ ಹಬ್ಬ ಕಾಲಾಗ ಬತ್ತು. ಉಗಾದಿ ಹಬ್ಬದ ದಿನ ಹಗಲ ಬಾರಾಕ ಬಡಿಗೆನ ಮನೆಗೆ ಬೆಂಕಿ ಹತ್ತು. ಅವಾಗ ಬಡಿಗೆ ಅತ್ತಾನ, ಹೇ ಭಗವಂತ, ನನ್ನ ಮನೆಗೆ ಬೆಂಕಿ ಹತ್ತದಪ್ಪ, ಎಲ್ಲದೆ ಅಂತೇಳಿ ಮುಮ್ಮೆಟ್ಟು ಗುಡ್ಡದ ಕಡೆ ಮುಖ ಮಾಡಿ ಗಂಡ ಹೆಂಡತಿ ಕೂಗಿ ಬಿಟ್ರು. ಸಾಕ್ಷಾತ್ ತಾರಿಕೇರಿ ಸಿದ್ದಪ್ಪ ಮಹಾರಾಜನ ಮಳಿ ಕೊಟ್ಟು ಅವನ ಮನಿ ಬೆಂಕಿ ಆರಿಸ್ಬಿಟ್ರು. ಆತ್ಮೀಯ ಬಂಧುಗಳೇ, ಅವನ ಮನಿ ಬೆಂಕಿ ಆರಿಸ್ಬಿಟ್ರು.
ಹೌದು ಹೌದ್ರಿಪ್ಪ.
ಇದು ಆ ಕಡೆ ನಮ್ಮ ಕಡೆಗೆ ಆಗ್ಯದ ಕತಿ ಅಲ್ಲ, ನಿಮ್ಮ ಬೆಳಗಾವಿ ಜಿಲ್ಲೆ ಶೇಗಿ ಹುಣಸಿ ಒಳಗೆ ಆದಂಥ ಕತಿ. ಅಂಥ ಮಹಾತ್ಮರು ತುಳಿದಿರ್ತಕ್ಕಂಥ ಪುಣ್ಯ ಭೂಮಿ ನಮ್ಮ ಸಿದ್ಧಟಿಗೆ ಒಳಗೆ ನಮ್ಮ ಶರಣರು ಎಂಥವ್ರಾದ್ರ, ಏ ಏನಪ್ಪ ಅವ ಪೂಜಾರಿಗಳು ಮನುಷ್ಯ ಹುಚ್ಚದಾನ, ಅವಂದೇನು ಹೇಳ್ತಿ ಅಂತೇಳಿ ಅವನಿಗೆ ಆ ಭಕ್ತ ಕನಕದಾಸ ಉಡುಪಿ ಒಳಗೆ ಹೋದಾಗ ಬ್ರಾಹ್ಮಣ ಸಮಾಜದವ್ರು ಏನಂದ್ರು, ಇದು ಯಾವ್ದೋ ಹುಚ್ಚು ಕುರು ಬಂದ ಹೊರಗೆ ಹಾಕಿದ್ರ ಸಾಕ್ಷಾತ್ ಉಡುಪಿ ಕೃಷ್ಣನೇ ಆ ಪೂರ್ವಕ್ಕಿದ್ದ ಮುಖ ಪಕ್ಷಿಮುಖ ಮಾಡಿ ಬೆನ್ನ ಗಾಡಿ ಬಿಚ್ಚಿ ಸಾಕ್ಷಾತ್ ಕನಕದಾಸಗ ಆಶೀರ್ವಾದ ಮಾಡಿದ ಕೃಷ್ಣ.
ಹೌದು.
ನಮ್ಮ ಹಾಲಮತ ಸಮಾಜದಲ್ಲಿ ಒಬ್ಬ ಹುಚ್ಚದಾನ ಅಂತೇಳಿ ನಿಂದೆ ಮಾತಾಡಿದ್ರ ಅವರಲ್ಲಿ ಯಾ ಎಳೆದಾಗ ಏನು ಭಗವಂತ ನುಡಿಸ್ತಾನ ಅನ್ನೋದು ಅದು ಯಾರಿಂದ ಗುರುತಿಲ್ಲ, ಅದು ಕೆಲವೊಬ್ಬರು ತಿಳ್ಕೊಂಡಿಲ್ಲ. ಇದು ತಿಳ್ಕೊಳ್ಳುವಂಥ ಭಾಳ ಒಳ್ಳೆಯ ವಿಷಯ ಅದ. ಇರ್ಲಿ, ಭಾಳ ಸಂತೋಷದ ತಾವೆಲ್ಲ ಸಿದ್ಧಾಟಿಗೆ ಕೇಳಬೇಕನ್ನೋ ಅಪೇಕ್ಷೆ ತಮ್ಮದೈತಿ. ಇಲ್ಲಿಗೆ ವಾದ ನಡೆದಿತ್ತು ನಮ್ಮದು ನಮ್ಮ ತಂಗಿದು. ವಾದ ಯಾವುದಂದ್ರ ಒಂದು ದಾನ, ಇನ್ನೊಂದು ಧರ್ಮ.
ಯಾವಾದ್ರಿಪ್ಪ ವಾದ? ಮತ್ತು ಹೌದಾ?
ಎರಡು ವಿಷಯ ನಡೆದಿತ್ತು. ಆ ಎರಡು ವಿಷಯದಲ್ಲಿ ನಾನು ಹೋದ ಪಾಳ್ಯದೊಳಗೆ ಒಂದು ಮಾತು ಹೇಳಿದ್ದೆ.
ಏನ್ ಹೇಳಿರಿಪ್ಪ?
ಕಳ್ಳಿಮಟ್ಟಿ ಕಾಶಿಬಾಯಿದೊಂದು ಇತಿಹಾಸದ ಮುಂದೆ ತಮಗೆಲ್ಲರಿಗೂ ಗುರುತಿದ್ದಿದ್ದು ಹೇಳಿದೆ. ಅವ ಕಾಮುಕ ಸ್ಟೇಷನ್ ಮಾಸ್ತರ್ ನನ್ನ.